ಸಿಸಿ ಕ್ಯಾಮೆರಾ ಅಳವಡಿಸಿಕೊಳ್ಳಿ ಅಥವಾ 10,000 ದಂಡ ಕಟ್ಟಿ, ಸಿಪಿಐ ಶಫಿಯುದ್ದೀನ್. ನಾಲತವಾಡ ಪಟ್ಟಣದ ಪ್ರಮುಖ ವ್ಯಾಪಾರಿಗಳು ಕಡ್ಡಾಯವಾಗಿ ತಮ್ಮ ಅಂಗಡಿಗಳ ಹಿತದೃಷ್ಟಿಯಿಂದ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಭದ್ರತೆಯನ್ನ ಕಾಪಾಡಿಕೊಳ್ಳಿ. ಒಂದು ವೇಳೆ ಬೇಜವಾಬ್ದಾರಿ ತೋರಿದಲ್ಲಿ 10,000 ದಂಡ ಬಿಟ್ಟಿದ್ದಲ್ಲ ಎಂದು ಮುದ್ದೇಬಿಹಾಳ ಸಿಪಿಐ ಮೊಹಮ್ಮದ್ ಶಫಿಯುದ್ದೀನ್ ಹೇಳಿದರು. ಕಳೆದ ಹಲವು ದಿನಗಳಿಂದ ಸರಣಿ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಬುಧವಾರ ರಾತ್ರಿ ಪಟ್ಟಣಕ್ಕೆ ಏಕಾಏಕಿ ಆಗಮಿಸಿ ಕಣ್ಮುಚ್ಚಿದ್ದ ಸಿಸಿ ಕ್ಯಾಮೆರಾಗಳಿಗೆ ಮರುಜೀವ ನೀಡುವ ಉದ್ದೇಶದಿಂದ ಪಟ್ಟಣ ಪಂಚಾಯಿತಿ ಸದಸ್ಯರೊಂದಿಗೆ ಚರ್ಚಿಸಿದ ನಂತರ ಮಾರುಕಟ್ಟೆಯ ವಿವಿಧ ಸ್ಥಳಗಳನ್ನು ಪರಿಶೀಲನೆ ವೇಳೆ ಮಾರ್ವಾಡಿ ಹಾಗೂ ಇತರೆ ದೊಡ್ಡ ವ್ಯಾಪಾರಿಗಳಿಗೆ ಹೊರಭಾಗದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿಕೊಳ್ಳಿ ಎಂದು ತಿಳಿಸಿದರು. ಈಗಾಗಲೇ ಪಟ್ಟಣದ ವಿವಿಧೆಡೆ ಹೆಚ್ಚುವರಿ ಪ್ರಮುಖ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವ ನಿಟ್ಟಿನಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರೊಂದಿಗೆ ಚರ್ಚಿಸಿದ್ದು, ಪಟ್ಟಣ ಪಂಚಾಯಿತಿ ವತಿಯಿಂದ ಟೆಂಡರ್ ಕರೆದು ಕ್ಯಾಮೆರಾ ಅಳವಡಿಸುವ ಜವಾಬ್ದಾರಿ ಹೊತ್ತಿದ್ದಾರೆ. ಆದರೂ ದೊಡ್ಡ ದೊಡ್ಡ ಅಂಗಡಿಕಾರರು ತಮ್ಮ ಅಂಗಡಿಗಳ ಮುಂದೆ ಕ್ಯಾಮೆರಾ ಅಳವಡಿಸಿಕೊಳ್ಳಿ ಎಂದು ಬುದ್ಧಿ ಹೇಳಿದರು. 40 ಕ್ಯಾಮೆರಾಗಳಿಗೆ ಜೀವ. ಕಳೆದ 2 ವರ್ಷಗಳಿಂದಲೇ ತಾಂತ್ರಿಕ ತೊಂದರೆಯಿಂದ ಕಣ್ಮುಚ್ಚಿದ್ದ ಕ್ಯಾಮೆರಾಗಳಿಂದ ಕಳ್ಳತನ ಪ್ರಕರಣ ಪತ್ತೆ ಹಚ್ಚಲು ತಿಣುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಸೋಮವಾರ ಹಾಡುಹಗಲೇ 3.5 ತೊಲಿ ಚಿನ್ನದ ಸರ ಕದ್ದು ಪರಾರಿಯಾಗಿದ್ದ ಬೆನ್ನಲ್ಲಿಯೇ ಮತ್ತೆ ಬುಧವಾರ ಹಗಲಲ್ಲಿಯೇ ರಿಯಾಜ್ ಮನಿಯಾರ್ ಎಂಬುವವರ ಹಾಲಿನ ಅಂಗಡಿಯಲ್ಲಿ 17,000 ರೂಪಾಯಿ ಕಳ್ಳತನ ಪ್ರಕರಣ ನಡೆದಿದೆ. ಕಳ್ಳತನ ಪ್ರಕರಣಕ್ಕೆ ಬೆಚ್ಚಿ ಬಿದ್ದ ಪೊಲೀಸರು ಪಟ್ಟಣಕ್ಕೆ ಹಗಲಿರುಳು ಹದ್ದಿನ ಕಣ್ಣು ಇರಿಸಿದ್ದಾರೆ. ಈ ವೇಳೆ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಬಸವರಾಜ ಗಂಗನಗೌಡರು, ಸದಸ್ಯರಾದ ಅಮರಪ್ಪ ಸಿರಿ, ಶರಣಬಸಪ್ಪ ಇಳಕಲ್, ಗಂಗಾಧರ ಗಂಗನಗೌಡರು, ಅಲ್ತಾಫ್ ಕೊಣ್ಣೂರ್, ರಸೂಲ್ ಮಕಾಂದಾರ್, ಪೇದೆಗಳಾದ ಹನುಮಂತ ಹೆಬ್ಬುಲಿ, ಬಸವರಾಜ ಹಿಪ್ಪರಗಿ, ಬಸವರಾಜ್ ಚಿಂಚೋಳಿ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಇಟ್ಟು ಅವ್ನು ಹೇಳಿ ನಾವು ಊಟಕ್ಕೆ ಹೋಗಿ ಬರ್ತಾನೆ ಅಂತ ಹೇಳೋದು. ರಿಟರ್ನ್ ಸ್ವಲ್ಪ ರೆಸ್ಟ್ ಮಾಡಿ 4 ಗಂಟೆಗೆ ಬಂದೆ. ಬಂದು ಎರಡು ಅಂಗಡಿಗೆ ಹಾಲು ಕೊಟ್ಟು ಕಲೆಕ್ಷನ್ ಮಾಡ್ಕೊಂಡು ಅಂಗಡಿಯಾಗ ಇದು ಮಾಡಿದ್ರೆ ಇವು ರಬ್ಬರ್ ಬಿಟ್ಟರೆ ಚಿನ್ನದ ಬಿಟ್ಟಿರಿ ಇದ್ರಾಗ ಇಲ್ಲ, ಅದ್ರಾಗ ಏನೂ ನೋಡಿಲ್ಲ. ಇವು ಬಂದು ರೊಕ್ಕ ಕೊಟ್ಟು ಮಾಡಿ
ಲಾರಿ ಬಿಡ್ರಿ ಆಟೋ
ಅದು ಟೋಟಲ್ ಬಂಡಲ್ ಜಗ್ಗರಿ ಸರ್. ಅದು ಬಂದಿಲ್ಲ ಸರ್. ಅದು ಏಟು ಬಂದಾವ ಅಷ್ಟು ಹೋದವು ಸರ್. ಟೋಟಲ್ 16,000 ರೂಪಾಯಿ ಹೋಗಿ.
500 500 ಎರಡು ಕೂಡ ಹೊಸ ಕೂಡ ಇರ್ತಾವ.
ಯಾವ ಕ್ಯಾಮ್ರಾ ಐತಲ್ಲ?
ಸರ್, ಕ್ಯಾಮ್ರಾನೇ ನೋಡ್ರಿ ಯಾವ ಒಂದು.
ಅದೇ ಮೇಂಟೆನೆನ್ಸ್ ಅಂತ ಹೇಳಿ ಒಂದು 10 ಡೇಸ್ ಆಯ್ತು ಸರ್.
ಈಗ ಭಾಳ ಆಯ್ತು ಕ್ಯಾಮ್ರಾ ಇಲ್ಲಾರ್ದ. ಏ ನಡ್ರಿ, ಗಾಡಿ ಬಿಡ್ರಿ ಕಡೆ. ಬಾ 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 ಬಾ. ಹೋಗ ಹೋಗ.
ಎದುರಿಗೆ ಎಲ್ಲಿಲ್ಲ ಕ್ಯಾಮ್ರಾ? ದೊಡ್ಡ ಕಾಂಪ್ಲೆಕ್ಸ್ ಇತ್ತು ನೋಡ್ರಿ, ಇಡ್ಬೋದಾಗಿತ್ತು.
ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ ಸಿಸಿ ಕ್ಯಾಮ್ರಾ ಹಾಕೊಂತ ಹೇಳ್ಬಿಡ್ತೀವಿ.
ನೋಟಿಸ್ ಕೊಡ್ತೀವಿ ನಾಳೆ.
ನೋಟಿಸ್ ಕೊಟ್ಬಿಡ್ರಿ. ಎಲ್ಲ ದೊಡ್ಡ ದೊಡ್ಡ ಪ್ರಮಾಣದ ಕೋಟಿಗಟ್ಟಲೆ ವ್ಯಾಪಾರ ಮಾಡ್ತಾರೆ.
ಅವರು ಹಾಕೊಳ್ಳಿಲ್ಲ ಅಂದ್ರೆ, ಈಗ ಕಾಯ್ದೆ ಪ್ರಕಾರ ಹಾಕ್ಲಿಲ್ಲ ಅಂದ್ರೆ, ಒಂದು ವಾರ 10 ದಿವಸ ಹಾಕ್ಲಿಲ್ಲ ಅಂದ್ರೆ 10,000 ರೂಪಾಯಿ ದಂಡ ಇದೆ.
ನೋಟಿಸ್. ಹೇಳ್ಬಿಡ್ರಿ.
ಅಧ್ಯಕ್ಷರೇ.
ಏ, ಇಲ್ಲಿ ಹೊರಗಡೆ.
ಅವ್ರಿಗೆ ಬರೀ ಬಾಯಿಲಿ ಹೇಳೋದಲ್ಲ, ಅದ್ರ ಜೊತೆ ಕಾಯ್ದೆ.
ಲೈಟ್ ಬಂದು.
ಇರ್ಲಿ.
ಒಳಗಡೆ ಹೊರಗಡೆ ಹೊರಗಡೆ.
ಇದು ಒಳ್ಳೆ.